Flop, flop, flop. Yes, ಇದು ಸಿನಿಮಾ ನೋಡಿ ಬಂದ ತಮಿಳಿನ ಕಟ್ಟರ್ ಕಮಲ್ ಹಾಸನ್ ಅಭಿಮಾನಿಗಳೇ ಕೊಡ್ತಿರೋ ಮೆಗಾ ರಿಸಲ್ಟ್. ಕನ್ನಡಿಗರನ್ನ ಕೆಣಕಿ ಕೆಟ್ಟ ಕಮಲ್ ಹಾಸನ್ ತಮ್ಮ ಚಿತ್ರ ಬದುಕಿನ ಅತ್ಯಂತ ದೊಡ್ಡ ಮಕಾಡೆ ಸಿನಿಮಾವನ್ನ ಪ್ರೇಕ್ಷಕರ ಮುಂದಿಟ್ಟು ಚೀ ತೂ ಅಂತ ಉಗಿಸಿಕೊಳ್ತಿದ್ದಾರೆ. ಮೊದಲ ದಿನವೇ ಹೇಳ ಹೆಸರಿಲ್ಲದಂತಾದ ಥಗ್ ಲೈಫ್. ಕನ್ನಡಿಗರೇ ಮಹಾ ಪುಣ್ಯವಂತರೆಂದ ಅಭಿಮಾನಿಗಳು. ಕಮಲ್ ಹಾಸನ್ ಮಣಿರತ್ನಂ ಜೊತೆಯಾಗಿ 3 ದಶಕಗಳ ಬಳಿಕ ನಿರ್ಮಿಸಿದ ಸಿನಿಮಾ ಅದು ಥಗ್ ಲೈಫ್. ನಿನ್ನೆಯಷ್ಟೇ ಜಗತ್ತಿನಾದ್ಯಂತ ತೆರೆಗೆ ಅಪ್ಪಳಿಸಿರುವ ಥಗ್ ಲೈಫ್ ಭವಿಷ್ಯವನ್ನ ಖುದ್ದು ಕಮಲ್ರ ಅಚ್ಚುಮೆಚ್ಚಿನ ಅಭಿಮಾನಿಗಳೇ ಬರೆದು ಬಿಸಾಕಿದ್ದಾರೆ. ಥಗ್ ಲೈಫ್ ಕಮಲ್ ಜೀವನದ ಅತ್ಯಂತ ಕೆಟ್ಟ ಸಿನಿಮಾ ಅಂತ ಎಲ್ಲೆಡೆ ಟ್ರೆಂಡ್ ಆಗ್ತಿದೆ. ಮೊದಲ ದಿನದ ಮೊದಲ ಶೋ ನೋಡಿ ಬರ್ತಿದ್ದಂತೆ ಅಭಿಮಾನಿಗಳು ಸಿನಿಮಾಕ್ಕೆ ಛೀ ತೂ ಅಂತ ಕ್ಯಾಕರಿಸಿ ಉಗ್ದಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡಿಗರೇ ನೀವೇ ಮಹಾ ಪುಣ್ಯವಂತರು ಎಂದಿದ್ದಾರೆ. ಇಂಥ ಕೆಟ್ಟ ಸಿನಿಮಾದಿಂದ ನೀವು ಪಾರಾಗಿದ್ದೀರಿ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಕಮಲ್ ಹಾಸನ್ರ 300 ಕೋಟಿ ನೀರಿನಲ್ಲಿ ಹೋಮ. ಕಿತ್ತೋದ ಕತೆ, ಭಾವಹೀನ ನಟನೆ, ನಿದ್ರೆಗೆ ಒಳ್ಳೆ ಮಾತ್ರೆ. ಥಗ್ ಲೈಫ್ನ ಭವಿಷ್ಯ ಬರೆದಿರೋ ಅಭಿಮಾನಿಗಳು ಇದೊಂದು ಅತ್ಯಂತ ಕೆಟ್ಟದ್ರಲ್ಲೇ ಕೆಟ್ಟ ಸಿನಿಮಾ ಎಂದಿದ್ದಾರೆ. ತಮಿಳಿನ ಸದ್ಯದವರೆಗಿನ ಅತ್ಯಂತ ಕಿತ್ತೋದ ಸಿನಿಮಾ ಅಂದ್ರೆ ಅದು ವಾರಿಸು ಹೆಸರಲ್ಲಿತ್ತು. ಅದನ್ನು ಥಗ್ ಲೈಫ್ ಬೀಟ್ ಮಾಡಿದೆ ಅಂತ ಅಭಿಮಾನಿಗಳು ಶರ ಬರೆದಿದ್ದಾರೆ. ಥಗ್ ಲೈಫ್ಗಿಂತ ಇಂಡಿಯನ್ 2 1000 ಪಟ್ಟು ಬೆಟರ್ ಎಂದಿದ್ದಾರೆ. ಅಷ್ಟೇ ಅಲ್ಲ, ಥಗ್ ಲೈಫ್ಗೆ ಬಂದ್ರೆ ನಿದ್ರೆ ಮಾತ್ರೆಯೇ ಬೇಡ, ಚೆನ್ನಾಗಿ ಮಲಗಬಹುದು ಅಂತ ಕಾಲೆಳೆದಿದ್ದಾರೆ. ಅಭಿಮಾನಿಗಳ ಈ ಫಲಿತಾಂಶ ನಿಜಕ್ಕೂ ಕಮಲ್ ಪಾಲಿಗೆ ಬರಸಿಡಿಲಾಗುತ್ತಿದೆ. ಥಗ್ ಲೈಫ್ಗೆ ಕಮಲ್ ನಟನೆಗೆ ಹಣ ಪಡೆಯದೆ ನಿರ್ಮಾಪಕನ ಪಾತ್ರ ನಿರ್ವಹಿಸುತ್ತಾರೆ. ಇನ್ನು ನಟ ಸಿಂಬುಗೆ 40 ಕೋಟಿ ಸಂಭಾವನೆ ನೀಡಿರೋ ಮಾತುಗಳಿವೆ. ಉಳಿದಂತೆ ತ್ರಿಷಾಗೆ 12 ಕೋಟಿ, ಅಶೋಕ್ ಸೆಲ್ವನ್, ಜಿಜು ಜಾರ್ಗೆ ತಲಾ 1 ಕೋಟಿ, ಅಭಿರಾಮಿಗೆ 50 ಲಕ್ಷ ಸಂಭಾವನೆಯನ್ನ ನೀಡಲಾಗಿದೆ. ಎ.ಆರ್. ರೆಹಮಾನ್ ಸಂಗೀತ, ಚಿತ್ರದ ಪ್ರಚಾರ ಹೀಗೆ ಎಲ್ಲವನ್ನ ಒಟ್ಟು ಮಾಡಿದ್ರೆ 300 ಕೋಟಿಯ ಗಡಿ ದಾಟುತ್ತೆ. ಆದರೆ ಸಿನಿಮಾದ ಮೊದಲ ದಿನದ ಕಲೆಕ್ಷನ್ 12 ಕೋಟಿ ದಾಟಿಲ್ಲ. ಹಾಗೆ ನೋಡಿದ್ರೆ ಇಂಡಿಯನ್ 2 ಸಿನಿಮಾ ಮೊದಲ ದಿನ 25 ಕೋಟಿ ಮೀರಿದ ಆದಾಯವನ್ನ ಗಳಿಸಿತು. ಅಲ್ಲಿಗೆ ಸಿನಿಮಾ ತನ್ನ life time box office collection ಆಗಿ 100 ಕೋಟಿ ಹತ್ತಿರಕ್ಕೆ ಹೋಗೋದು ಬಲು ಕಷ್ಟವಿದೆ. ಹೀಗಾಗಿ ಕಮಲ್ರ ಬಂಡವಾಳ ನೀರಿನಲ್ಲಿ ಹೋಮದಂತಾಗಲಿದೆ. ಈ ಮೂಲಕ ಕನ್ನಡಿಗರ ಕೆಣಕಿದ ತಪ್ಪಿಗೆ ಮಿಸ್ಟರ್ ಕಮಲ್ಗೆ ದೊಡ್ಡ ಶಾಸ್ತಿಯಾಗಿದೆ. Special desk, Karnataka news beat, Bengaluru.